ಸೊ ಗೆಳೆಯರೇ, ಅಮೆರಿಕಾದೊಂದಿಗಿನ ಸ್ನೇಹದಿಂದ ಅನುಕೂಲಗಳಿದ್ದರೆ ಇನ್ನೊಂದೆಡೆ ಅನಾನುಕೂಲಗಳು ಕೂಡ ಏನು ಕಡಿಮೆ ಇಲ್ಲ. ಈ ಅಮೆರಿಕಾದ ಬಗ್ಗೆ ಏನು ಹೇಳಲಾಗುತ್ತದೆ ಅಂದ್ರೆ, ಅವರ ಈ ಸ್ಯಾಂಕ್ಷನ್ ಇಂದ, ಅಂದ್ರೆ ಆರ್ಥಿಕ ನಿರ್ಬಂಧಗಳಿಂದ ಅಮೆರಿಕಾದ ಶತ್ರುಗಳಿಗಿಂತ ಅಮೆರಿಕಾದ ಸ್ನೇಹಿತರು ಮತ್ತು ಅದರ ಮಿತ್ರ ದೇಶಗಳು ಹೆಚ್ಚು ಹೆದರ್ತಾವೆ. ಆದ್ದರಿಂದಲೇ ಅದರ ಮಿತ್ರ ರಾಷ್ಟ್ರಗಳು ಅಮೆರಿಕಾದ ಸ್ಯಾಂಕ್ಷನ್ ಅನ್ನ, ಅಂದರೆ ಅಮೆರಿಕಾದ ನಿರ್ಬಂಧಗಳನ್ನ ಸಂಪೂರ್ಣವಾಗಿ ಫಾಲೋ ಮಾಡ್ತಾವೆ. ಆದರೆ ರಷ್ಯಾ, ಚೀನಾ, ಇರಾನ್, ಉತ್ತರ ಕೊರಿಯಾ, ಅಮೆರಿಕಾದ ಈ ಎಲ್ಲ ಶತ್ರು ದೇಶಗಳು ಯಾವತ್ತಿಗೂ ಈ ಅಮೆರಿಕಾದ ನಿರ್ಬಂಧಗಳನ್ನ ಫಾಲೋ ಮಾಡುವುದಿಲ್ಲ. ಅಮೆರಿಕಾದೊಂದಿಗಿನ ಸ್ನೇಹದಿಂದಾಗಿ ಭಾರತಕ್ಕೂ ಕೂಡ ಹಲವು ಬಾರಿ ನಷ್ಟವನ್ನ ಅನುಭವಿಸಬೇಕಾಗ್ತದೆ. ಆಕ್ಚುಲಿ ಅಮೆರಿಕಾದ ಕೆಳಗಡೆ ಸೌತ್ ಅಮೆರಿಕಾ ಅನ್ನೋ ಹೆಸರಿನ ಒಂದು ಕಾಂಟಿನೆಂಟ್ ಇದೆ. ಅದರ ಟಾಪಲ್ಲೇ ವೆನೆಜುವೆಲಾ ಅನ್ನೋ ದೇಶವಿದ್ದು, ಈ ವೆನೆಜುವೆಲಾದ ಮೇಲೆ ಬಹಳ ಸಮಯಗಳಿಂದಲೂ ಅಮೆರಿಕ ನಿರ್ಬಂಧಗಳನ್ನ ಹೇರಿದೆ. ಅದು ಯಾಕಂದ್ರೆ ವೆನೆಜುವೆಲಾ ಒಂದು ಕ್ರೂಡ್ ಆಯಿಲ್ ಪ್ರೊಡ್ಯೂಸಿಂಗ್ ಕಂಟ್ರಿ ಆಗಿದೆ. ಸೊ ಅದಕ್ಕಾಗಿ ಅಮೆರಿಕ ಅವರ ಈ ಕ್ರೂಡ್ ಆಯಿಲ್ ಅನ್ನ ಮಾರಾಟ ಮಾಡೋದಕ್ಕೆ ಸ್ಯಾಂಕ್ಷನ್ ಹೇರಿದೆ, ಅಂದ್ರೆ ಅನೇಕ ನಿರ್ಬಂಧಗಳನ್ನ ವಿಧಿಸಿದೆ. ಅಮೆರಿಕವು ಪದೇ ಪದೇ ವೆನೆಜುವೆಲಾ ಪ್ರೆಸಿಡೆಂಟ್ ಹಾಗೂ ಅಲ್ಲಿನ ಸರ್ಕಾರದ ಮೇಲೆ ಲೋಕತಂತ್ರದ ಪವರ್ ಅನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ ಅಂತ ಆರೋಪಿಸಿದೆ. ಅದರೊಂದಿಗೇನೆ ಇವರ ಸರ್ಕಾರವು ಅಪೋಸಿಷನ್ ಅನ್ನ ಹತ್ತಿಕ್ಕಲು ಪ್ರಯತ್ನಿಸುತ್ತಿದೆ ಹಾಗೂ ದೇಶದಲ್ಲಿ ಹ್ಯೂಮನ್ ರೈಟ್ಸ್ ಉಲ್ಲಂಘನೆ ನಿರಂತರವಾಗಿ ನಡೆಯುತ್ತಿದೆ ಅಂತ ಹೇಳ್ತಾ ಇದೆ. ಹಾಗೂ ವೆನೆಜುವೆಲಾವು ಇದಕ್ಕೆ ಅಮೆರಿಕಾದ ತಾಳಕ್ಕೆ ತಕ್ಕಂತೆ ನಾವು ಕುಣಿಯುವುದಿಲ್ಲ ಅಂತ ಹೇಳ್ತಾ ಇದೆ. ಅದಕ್ಕಾಗಿ ಅಮೆರಿಕ ಅವರ ಮೇಲೆ ಸೇಡು ತೀರಿಸಿಕೊಳ್ಳುತ್ತಿದ್ದು, ಅವರ ಮೇಲೆ ನಿರ್ಬಂಧಗಳನ್ನು ಕೂಡ ಹೇರುತ್ತಿದೆ. ಅಮೆರಿಕ ವೆನೆಜುವೆಲಾದ ಮೇಲೆ ಇಷ್ಟೊಂದು ನಿರ್ಬಂಧಗಳನ್ನು ಹೇರಿದಾಗ ಆಗ ಅದು ರಷ್ಯಾ ಜೊತೆಗಿನ ಸಂಬಂಧವನ್ನ ಗಟ್ಟಿಗೊಳಿಸಲು ಸ್ಟಾರ್ಟ್ ಮಾಡಿದ್ದು, ರಷ್ಯಾದೊಂದಿಗಿನ ಮಿಲಿಟರಿ ಕೋಆಪರೇಷನ್ ಕೂಡ ಬಹಳಷ್ಟು ಪ್ರಮಾಣದಲ್ಲಿ ಹೆಚ್ಚಿಗೆ ಮಾಡಿದೆ. ಇದನ್ನು ಹೊರತು ವೆನೆಜುವೆಲಾ ಮತ್ತು ಚೀನಾ ನಡುವಿನ ಆರ್ಥಿಕ ಸಂಬಂಧಗಳು ಕೂಡ ಬಲವಾಗಿ ಮುನ್ನಡೆಯುತ್ತಿವೆ. ಈಗ ಅಮೆರಿಕ ಮೊದಲೇ ಅನೌನ್ಸ್ ಮಾಡಿತ್ತು, ಯಾವುದೇ ದೇಶ ಅಥವಾ ಕಂಪನಿಯು ವೆನೆಜುವೆಲಾದಿಂದ ಕ್ರೂಡ್ ಆಯಿಲ್ ಅನ್ನು ಖರೀದಿಸಿದ್ರೆ ಅಥವಾ ವೆನೆಜುವೆಲಾದೊಂದಿಗೆ ಆಯಿಲ್ ಫೀಲ್ಡ್ಗಳಿಗೆ ಸಂಬಂಧಿಸಿದಂತೆ ಯಾವುದೇ ಒಪ್ಪಂದಕ್ಕೆ ಸಹಿ ಹಾಕಿದ್ರೆ ಆಗ ಅದರೊಂದಿಗೆ ಅಮೆರಿಕ ಯಾವುದೇ ವ್ಯವಹಾರ ನಡೆಸುವುದಿಲ್ಲ ಹಾಗೂ ಅಮೆರಿಕ ಅದರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುತ್ತದೆ ಅಂತ ಹೇಳಿತ್ತು. ಹಾಗೂ ಯಾವುದೇ ಕಂಪನಿಯು ವೆನೆಜುವೆಲಾದೊಂದಿಗೆ ಕ್ರೂಡ್ ಆಯಿಲ್ನ ಟ್ರೇಡ್ ಮಾಡುವುದಕ್ಕೆ ಬಯಸ್ತಾ ಇದ್ರೆ ಆಗ ಮೊದಲಿಗೆ ಅದು ಅಮೆರಿಕವನ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಮಿಷನ್ ಅನ್ನ ತೆಗೆದುಕೊಳ್ಳಬೇಕು. ಈಗ ಏನಾಯ್ತು ಅಂತಂದ್ರೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಈಗಾಗಲೇ ಈ ಕಚ್ಚಾ ತೈಲದ ಬೆಲೆಗಳು ಮೊದಲಿಗಿಂತಲೂ ಬಹಳಷ್ಟು ಹೈ ಆಗಿದೆ. ಹಾಗೂ ವೆನೆಜುವೆಲಾವು ಅಮೆರಿಕದ ಈ ನಿರ್ಬಂಧಗಳಿಂದಾಗಿ ತನ್ನ ಕ್ರೂಡ್ ಆಯಿಲ್ನ ಮೇಲೆ ಭಾರಿ ಡಿಸ್ಕೌಂಟ್ ಅನ್ನು ಕೊಡ್ತಾ ಇದೆ. ಹಾಗೂ ಇವತ್ತಿನ ತಾರೀಕಿನಲ್ಲಿ ಈ ಡಿಸ್ಕೌಂಟ್ನ ಸಂಪೂರ್ಣ ಲಾಭವನ್ನ ಚೀನಾ ಪಡಿತಾ ಇದೆ. ಅಮೆರಿಕದ ನಿರ್ಬಂಧಗಳಿಗೆ ವಿರುದ್ಧವಾಗಿ ಚೀನಾ ನಿರಂತರವಾಗಿ ವೆನೆಜುವೆಲಾದಿಂದ ಕಚ್ಚಾ ತೈಲವನ್ನ ಖರೀದಿಸುತ್ತಿದೆ. ಆದರೆ ಇಲ್ಲಿ ಭಾರತ ಅಮೆರಿಕದ ನಿರ್ಬಂಧಗಳನ್ನ ಫಾಲೋ ಮಾಡ್ತಾ ಇದ್ದು, ಭಾರತೀಯ ಈ ಆಯಿಲ್ ಕಂಪನಿಗಳು ವೆನೆಜುವೆಲಾದಿಂದ ಕಚ್ಚಾ ತೈಲವನ್ನ ಖರೀದಿಸುವುದನ್ನ ನಿಲ್ಲಿಸಿತ್ತು. ಇದರಲ್ಲಿ ಭಾರತದ ಸ್ಟೇಟ್ ಆಯಿಲ್ ಕಂಪನಿಯಾದ ONGC ವೆನೆಜುವೆಲಾದ ಕೆಲವು ಆಯಿಲ್ ಫೀಲ್ಡ್ ಅಲ್ಲಿನ ಪಾಲನ್ನು ಕೂಡ ಖರೀದಿಸಿತ್ತು. ಅವುಗಳಲ್ಲಿ 40% ರಷ್ಟು ಸ್ಯಾನ್ ಕ್ರಿಸ್ಟೋಬಲ್ ಪ್ರಾಜೆಕ್ಟ್ ಅಲ್ಲಿ ಪಾಲನ್ನು ಹೊಂದಿದೆ. ಹಾಗೂ ONGC Spanish firm ಒಂದಿಗೆ ಕೂಡಿಕೊಂಡು ಕೊರೊಬೋ 1 ಫೀಲ್ಡ್ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅದರಲ್ಲಿ 18% ರಷ್ಟು ಪಾಲನ್ನ ಹೊಂದಿದೆ.
ಆದರೆ ಈ ಪಾಲನ್ನು ಹೊಂದಿದ್ದರೂ ಕೂಡ ಅದು US ನಿರ್ಬಂಧಗಳನ್ನು ಎದುರಿಸುತ್ತಿದೆ. ಇದರಿಂದ ONGCಗೆ ಇಲ್ಲಿ ಕಾರ್ಯಾಚರಣೆ ಮಾಡಲು ಸಾಧ್ಯವಾಗ್ತಿಲ್ಲ. ಈ ಕಾರಣದಿಂದಾಗಿ ONGC ಮತ್ತು ಭಾರತವು ಭಾರಿ ನಷ್ಟವನ್ನು ಎದುರಿಸುತ್ತಿತ್ತು. ಹಲವಾರು ಮಿಲಿಯನ್ ಡಾಲರ್ಗಳ ನಷ್ಟವಾಗುತ್ತಿತ್ತು ಹಾಗೂ ಈ ಪ್ರಾಜೆಕ್ಟಿಂದ ಆಗುವ ಲಾಭವು ಸಂಪೂರ್ಣವಾಗಿ ವ್ಯರ್ಥವಾಗುತ್ತಿತ್ತು. ಈಗ ಪ್ರಸ್ತುತ ಈ ಎರಡು ಆಯಿಲ್ ಫೀಲ್ಡ್ನ ಪ್ರೊಡಕ್ಷನ್ ಕೆಪಾಸಿಟಿ ದಿನಕ್ಕೆ 15,000 ಬ್ಯಾರೆಲ್ಗಳು ಇದೆ. ಆದರೆ ವೆನಿಜುವೆಲಾವು ONGC ಜೊತೆಗೆ ಈ ಸಾಮರ್ಥ್ಯವನ್ನು ದಿನಕ್ಕೆ 50,000 ಬ್ಯಾರೆಲ್ಗಳಿಗೆ ಹೆಚ್ಚಿಸುವುದಕ್ಕೆ ಬಯಸ್ತಾ ಇದೆ. ಅಂದರೆ ವೆನಿಜುವೆಲಾದ ಒಳಗೆ ಅದು ತನ್ನ ಕಾರ್ಯಾಚರಣೆಯನ್ನ ಎಕ್ಸ್ಪಾಂಡ್ ಮಾಡುವುದಕ್ಕೆ ಬಯಸ್ತಾ ಇದೆ. ಈಗಂತೂ ಭಾರತ ಇನ್ನು ಅಮೆರಿಕದ ವಿರುದ್ಧ ಹೋಗೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ONGC ವಿದೇಶಿ ಲಿಮಿಟೆಡ್ ವೆನಿಜುವೆಲಾದಲ್ಲಿ ಈ ಎರಡು ಆಯಿಲ್ ಫೀಲ್ಡ್ಗಳನ್ನು ಆಪರೇಟ್ ಮಾಡುವುದಕ್ಕಾಗಿ ಅಮೆರಿಕದಿಂದ ಪರ್ಮಿಷನ್ ಕೇಳಿದೆ. ಈಗ ಅಮೆರಿಕ ಭಾರತಕ್ಕೆ ಪರ್ಮಿಷನ್ ಕೊಟ್ಟರೆ, ಅಂದರೆ ONGCಗೆ ಅನುಮತಿ ಕೊಟ್ಟರೆ, ಆಗ ಮಾತ್ರ ONGC Videsh limited ವೆನಿಜುವೆಲಾದ ಈ ಎರಡು ತೈಲ ಫೀಲ್ಡ್ಗಳಲ್ಲಿ ತನ್ನ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲು ಸಾಧ್ಯವಾಗ್ತದೆ. ಒಂದು ವೇಳೆ ಪರ್ಮಿಷನ್ ಇಲ್ಲದೇನೆ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದರೆ ಆಗ ಅಮೆರಿಕ ONGC ಮೇಲೆ ನಿರ್ಬಂಧಗಳನ್ನು ವಿಧಿಸಬಹುದು. ONGC ವಿದೇಶಿ ಲಿಮಿಟೆಡ್ ಏನು ಹೇಳಿದೆ ಅಂದರೆ, ONGC ವಿದೇಶಿ ಲಿಮಿಟೆಡ್ ವೆನಿಜುವೆಲಾದಲ್ಲಿ ತಮ್ಮ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲು ಅವರು US ನಿಂದ ಅನುಮತಿ ಕೋರಿದ್ದಾರೆ. ಹಾಗೂ ಇವ್ರು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂದರೆ, ಇತ್ತೀಚೆಗೆ ವೆನಿಜುವೆಲಾದಲ್ಲಿ ಆಯಿಲ್ ಫೀಲ್ಡ್ ಆಪರೇಟ್ ಮಾಡುವುದಕ್ಕಾಗಿ USA ತನ್ನದೇ ಆದ ಅಮೆರಿಕನ್ ಕಂಪನಿ ಶಾವ್ರನ್ಗೆ ಪರ್ಮಿಷನ್ ಅನ್ನು ಕೊಟ್ಟಿತ್ತು. ಈಗ ವೆನಿಜುವೆಲಾದೊಂದಿಗೆ ವ್ಯವಹರಿಸಲು ಅಮೆರಿಕ ತನ್ನದೇ ಕಂಪನಿಗೆ ಅನುಮತಿ ನೀಡಬಹುದಾದ್ರೆ ಭಾರತಕ್ಕೆ ಯಾಕೆ ನೀಡಬಾರ್ದು? ಆದ್ದರಿಂದ ಭಾರತ ಅಮೆರಿಕಾಗೆ ಏನು ಹೇಳಿದೆ ಅಂದರೆ, ಯಾವ ರೀತಿಯಲ್ಲಿ ನೀವು ನಿಮ್ಮ ಸ್ವಂತ ಕಂಪನಿಗೆ ಹೇಗೆ ಪರ್ಮಿಷನ್ ಅನ್ನು ಕೊಟ್ಟಿದ್ದೀರಿ, ಅದೇ ರೀತಿಯಲ್ಲಿ ಭಾರತದ ONGCಗೆ ನೀಡಬೇಕು ಅಂತ. ಈಗ ಈ ಇಡೀ ಸನ್ನಿವೇಶದಲ್ಲಿ ಅಮೆರಿಕ ಏನು ಹೇಳ್ತದೆ ಅನ್ನೋದ್ರ ಬಗ್ಗೆ ನಾವು ನಮ್ಮ ಈ ಚಾನೆಲಲ್ಲಿ ಕವರ್ ಮಾಡಲಿದ್ದೇವೆ. ಅದಕ್ಕಾಗಿ ಇನ್ನೂವರೆಗೂ ನಮ್ಮ ಈ ಚಾನೆಲನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಅಮೆರಿಕಾದ ಸ್ಯಾಂಕ್ಷನ್ ಅಥವಾ ಅಮೆರಿಕಾದ ನಿರ್ಬಂಧನೆಗಳನ್ನು ಅನುಸರಿಸುವುದು ಭಾರತದ ಸರಿಯಾದ ನಿರ್ಧಾರವಾಗಿದೆ ಅನ್ನೋ ನಿಮ್ಮ ಅಭಿಪ್ರಾಯವನ್ನ ಎಸ್ ಆರ್ ನೋ ಅಂತ ಬರೆಯೋದ್ರ ಮೂಲಕ ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಲೈಕ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.